ನಮಸ್ಕಾರ ಪ್ರಿಯ ವೀಕ್ಷಕರೇ, karnataka ರಾಜ್ಯ ರಾಜಕಾರಣ ದಿನದಿಂದ ದಿನಕ್ಕೆ ರಂಗನ್ನ ಪಡ್ಕೋತಿದ್ದಾರೆ. ರಾಜ್ಯಪಾಲರು ಮುಖ್ಯಮಂತ್ರಿಯನ್ನ ಟಾರ್ಗೆಟ್ ಮಾಡಿದ್ರ? ಇದು ಅತ್ಯಂತ ಮುಖ್ಯವಾದಂತಹ ಪ್ರಶ್ನೆ ಈಗ ಉದ್ಭವ ಆಗಿದೆ. ಈ ಹಿಂದೆ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದ ಕಾಲದಲ್ಲಿ, ಅಂದ್ರೆ 2014-17ರ ಅವಧಿಯಲ್ಲಿ ಸಬ್ಮಿಟ್ ಆದಂತಹ ಕೆಂಪಣ್ಣ ಆಯೋಗದ ವರದಿಯ ಕಾಪಿಯನ್ನ ನನಗೆ ಕೊಡಿ ಅಂತ ರಾಜ್ಯಪಾಲರು ಪತ್ರ ಬರೆದಿದ್ದಾದ್ರು ಏಕೆ? ಈಗ ಮೊನ್ನೆ ತಾನೇ ಅವರು ಸ್ಯಾಂಕ್ಷನ್ಗೆ ಮೂಡ ಪ್ರಕರಣದಲ್ಲಿ ಅನುಮತಿ ಕೊಟ್ಟ ಬಳಿಕ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಆದ್ರೆ ಅದು ಕೋರ್ಟಲ್ಲಿ ಇನ್ನು ತೀರ್ಪು ಬರುವ ಹೊತ್ತಿಗೆ ಇದೀಗ ಮುಖ್ಯಮಂತ್ರಿಗಳು ಇನ್ವಾಲ್ವ್ ಆಗಿದ್ದಾರೆ ಅಂತ BJP ಯಿಂದ ದೂರಲ್ಪಟ್ಟ ಅರ್ಕಾವತಿ ಡಿನೋಟಿಫಿಕೇಶನ್ ಪ್ರಕರಣದ ಬಗ್ಗೆ ತನಿಖೆ ನಡೆಸಿರುವ ಕೆಂಪಣ್ಣ ಆಯೋಗದ ವರದಿಯ ಕಾಪಿಯನ್ನ ನನಗೆ ಕೊಡಿ ಅಂತ ಕೇಳೋದ್ರ ಮೂಲಕ ರಾಜ್ಯಪಾಲರು ಮತ್ತು ಸಿಎಂ ನಡುವಿನ ಸಂಘರ್ಷ ಇದೀಗ ಆ ಸಂಘರ್ಷಕ್ಕೆ ಹೊಸ ಟ್ವಿಸ್ಟ್ ಬಂದಿದೆ. ಹಾಗಾದ್ರೆ ಆ ರಿಪೋರ್ಟ್ ಇಟ್ಕೊಂಡು ರಾಜ್ಯಪಾಲರು ಏನ್ ಮಾಡ್ತಾರೆ? ಸರ್ಕಾರ ಸ್ವೀಕಾರ ಮಾಡದಲೇ ಇರುವ ಅಥವಾ ಸರ್ಕಾರ ರಿಜೆಕ್ಟ್ ಮಾಡದಲೇ ಇರುವಂತಹ ರಿಪೋರ್ಟ್ ಇಟ್ಕೊಂಡು ಅದ್ರ ಮೇಲೆ ಆಕ್ಷನ್ ತಗೊಳ್ಳೋದಕ್ಕೆ ರಾಜ್ಯಪಾಲರಿಗೆ ಪವರ್ ಇದೆಯಾ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ, ಗೆಳೆಯರೇ, ನ್ಯಾಯಮೂರ್ತಿ ಕೆಂಪಣ್ಣ ಅವರು ಸಬ್ಮಿಟ್ ಮಾಡಿರುವ 2014ರಲ್ಲಿ ತನಿಖೆಗೆ ಅವರು ಕಾನ್ಸ್ಟಿಟ್ಯೂಟ್ ಆಗ್ತಾರೆ. 2017ರಲ್ಲಿ ಅವರು ರಿಪೋರ್ಟ್ ಅನ್ನ ಕೊಡ್ತಾರೆ. ಅರ್ಕಾವತಿ ಡಿ ನೋಟಿಫಿಕೇಶನ್ ಪ್ರಕರಣ ಸುಮಾರು 852 ಎಕರೆ ಡಿ ನೋಟಿಫಿಕೇಶನ್ ಪ್ರಕರಣ, 1861 ಪುಟಗಳ ವರದಿ. ಈ ವರದಿ ಸರ್ಕಾರದಲ್ಲಿ ನೆನೆಗುದಿಗೆ ಬಿದ್ದಿದೆ. ಇದರ ಅವಧಿನಲ್ಲಿ ನಡುವೆ ಕುಮಾರಸ್ವಾಮಿ ಸಿಎಂ ಆದ್ರು, ಬೊಮ್ಮಾಯಿ ಅವರು ಸಿಎಂ ಆದ್ರು, ಯಡಿಯೂರಪ್ಪ ಅವರು ಸಿಎಂ ಆದ್ರು, ಹೀಗೆ ಬೇಕಾದಷ್ಟು ಸರ್ಕಾರಗಳು ಬಂದು ಹೋದ್ವು. ಆದ್ರೆ ಈಗ ಸಿಎಂ ಮತ್ತು ಗವರ್ನರ್ ನಡುವಿನ ಜಟಾಪಟಿ ತಾರಕಕ್ಕೇರಿರುವ ಬೆನ್ನಲ್ಲೇ ಆ ರಿಪೋರ್ಟಿನ ಕಾಪಿಯನ್ನ ನನಗೆ ಕೊಡಿ ಅಂತ ರಾಜ್ಯಪಾಲರು ಕೇಳ್ಕೊಂಡಿದ್ದಾರೆ, ಪತ್ರ ಬರೆದಿದ್ದಾರೆ, ಚೀಫ್ ಸೆಕ್ರೆಟರಿ ಪತ್ರ ಬರೆದಿದ್ದಾರೆ. ಹಾಗಾದ್ರೆ ರಾಜ್ಯಪಾಲರು ಏಕಾಏಕಿ ಅರ್ಕಾವತಿ ಲೇಔಟ್ನ ಡಿನೋಟಿಫಿಕೇಶನ್ ಬಗ್ಗೆ ಪತ್ರ ಯಾಕೆ ಬರೀತಾರೆ? BJP ನಾಯಕ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ರಾಜ್ಯಪಾಲರಿಗೆ ಒಂದು ಪತ್ರ ಬರೀತಾರೆ. ಆ ಪತ್ರದ ಬೇಸಿಸ್ ಮೇಲೆ ಆ ರಿಪೋರ್ಟ್ ನನಗೆ ಕೊಡಿ ಅಂತ ಹೇಳ್ತಾರೆ. ಹಾಗಾದ್ರೆ ಮುಂದೇನಾಗಬಹುದು? ಆ ರಿಪೋರ್ಟ್ ಕಾಪಿಯನ್ನ ರಾಜ್ಯಪಾಲರು ಈಗ ಯಾಕೆ ಕೇಳಿದ್ರು? ಒಂದು ಮೂಲದ ಪ್ರಕಾರ ಆ ರಿಪೋರ್ಟ್ ಅಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಅದು ತುಂಬಾ ರಹಸ್ಯವಾಗಿದೆ. ಸುಮಾರು 852 ಎಕರೆ ಅರ್ಕಾವತಿ ಭೂಮಿಯ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ನೇರವಾಗಿ ಎಲ್ಲೂ ಕೂಡ ಆಯೋಗ ಸಿಎಂ ಅನ್ನ ಇಂಡಿಕ್ಟ್ ಮಾಡಿಲ್ಲ ಅಂತ ಒಂದು ಮಾಹಿತಿ.
ಜೊತೆಗೆ ಎಲ್ಲೆಲ್ಲಿ ಲ್ಯಾಬ್ಸ್ ಆಗಿದೆ ಅನ್ನೋದನ್ನ ಆಯೋಗ ಅದನ್ನ ಬರೆದಿದೆ, ಅದನ್ನ ನೋಟ್ ಮಾಡಿದೆ, ತನ್ನ ರೆಕಮೆಂಡೇಶನ್ ಅಲ್ಲಿ ಹೇಳಿದೆ ಎನ್ನುವಂತಹ ಮಾಹಿತಿ ಇದೆ ಹೊರತು ಅಧಿಕೃತವಾಗಿ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಪ್ರತಿಪಕ್ಷಗಳಿಗೂ ಗೊತ್ತಿಲ್ಲ. ಇಂಥ ಸಂದರ್ಭದಲ್ಲಿ ಆ ರಿಪೋರ್ಟ್ ಅನ್ನ ತೆಗೆಸ್ಕೊಂಡು ರಾಜ್ಯಪಾಲರು ಏನ್ ಮಾಡಬಹುದು, ಅಥವಾ ಆ ರಿಪೋರ್ಟಿನ ಬೇಸಿಸ್ ಮೇಲೆ ನೀವು ಆಕ್ಷನ್ ತಗೊಳ್ಳಿ ಅಂತ ಗವರ್ಮೆಂಟ್ಗೆ ಡೈರೆಕ್ಷನ್ಸ್ ಕೊಡೋದಕ್ಕೆ ರಾಜ್ಯಪಾಲರಿಗೆ ಪವರ್ ಇದೆಯಾ? ಇದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಯಾಕೆಂದ್ರೆ ನ್ಯಾಯಮೂರ್ತಿ ಕೆಂಪಣ್ಣ ಆಯೋಗದ ವರದಿಯನ್ನ ಸರ್ಕಾರ ಒಪ್ಪಿಗೆ ಮಾಡಿಲ್ಲ, ಒಪ್ಪಿಲ್ಲ, ಅಥವಾ ಅದನ್ನ ರಿಜೆಕ್ಟು ಮಾಡಿಲ್ಲ. ಸರ್ಕಾರ ಅದನ್ನ ಸರಿಸುಮಾರು 8 ವರ್ಷಗಳಿಂದ ಹೆಚ್ಚು ಕಡಿಮೆ ತನ್ನ ಜೊತೆಗೆ ಇಟ್ಕೊಂಡು ಕೂತಿದೆ. ಆ ವರದಿಯನ್ನ ನೀವು ರಿಜೆಕ್ಟ್ ಮಾಡಿರ್ಬೇಕು ಅಥವಾ ಒಪ್ಪಿರ್ಬೇಕು. ಆಗ ರಾಜ್ಯಪಾಲರು ಅದನ್ನ ತರಿಸ್ಕೊಂಡು ನೀವು ಅದನ್ನ ಇದ್ರ ಬೇಸಿಸ್ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ಹೇಳೋದಕ್ಕೆ ಪವರ್ ಇದೆ. ಯಾಕೆಂದ್ರೆ ಅವರು ಸಂವಿಧಾನಾತ್ಮಕ ಮುಖ್ಯಸ್ಥರು. ಆದ್ರೆ ಸ್ವೀಕಾರನೇ ಮಾಡದಲ್ಲೇ ಇರೋ ವರದಿಯ ಆಧಾರದ ಮೇಲೆ ನೀವು ಆಕ್ಷನ್ ತಗೊಳ್ಳಿ ಅಂತ ಡೈರೆಕ್ಷನ್ ಕೊಡೋದಕ್ಕೆ ರಾಜ್ಯಪಾಲರಿಗೆ ಪವರ್ ಇದೆಯಾ? ಇದು ಅತ್ಯಂತ ಮುಖ್ಯವಾದಂತಹ ಪ್ರಶ್ನೆ. ಎರಡನೇದು, ಒನ್ ಬೈ ಒನ್ ಸರ್ಕಾರವನ್ನ, ಮುಖ್ಯಮಂತ್ರಿಯನ್ನ ರಾಜ್ಯಪಾಲರು ಟಾರ್ಗೆಟ್ ಮಾಡ್ತಿದಾರ? ಈ ಪ್ರಶ್ನೆನೂ ಇಂಪಾರ್ಟೆಂಟ್. ಮೂಡದಲ್ಲಿ ಅನ್ಅಫಿಷಿಯಲ್ ಆಗಿ ಕಾಮಗಾರಿಗಳನ್ನ ಓರಲ್ ಡೈರೆಕ್ಷನ್ ಮೇಲೆ ಏನೇನ್ ಕೈಗೆತ್ಕೊಂಡಿದ್ರೆ ಅದ್ರ ರಿಪೋರ್ಟ್ ಕೊಡಿ ಅಂತ ಹೇಳ್ತೀರಾ. ನಾವು ಬರ್ತಿರೋ ರಿಪೋರ್ಟ್ಸ್ ಎಲ್ಲ ಲೀಕ್ ಆಗ್ತಿದೆ, ಎಲ್ಲಿಂದ ಲೀಕ್ ಆಯ್ತು ಅಂತ ಅದೊಂದು ರಿಪೋರ್ಟ್ ಕೇಳ್ತೀರಾ. ಹೀಗೆ ಮುಖ್ಯಮಂತ್ರಿಯನ್ನ ರಾಜ್ಯಪಾಲರು ಬೆನ್ನಟ್ಟಿರೋದು ಯಾಕೆ ಅನ್ನೋದು ಒಂದು ಪ್ರಶ್ನೆ. ಆದ್ರಿಂದ ಈ ರಿಪೋರ್ಟ್ ಅನ್ನ ಕಾಲ್ ಮಾಡೋದಕ್ಕೆ ರಾಜ್ಯಪಾಲರಿಗೆ ಪವರ್ ಇದೆಯಾ? ಒಂದ್ ವೇಳೆ ಪವರ್ ಇದ್ರು ಈ ರಿಪೋರ್ಟ್ ಬೇಸಿಸ್ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ಸರ್ಕಾರಕ್ಕೆ ಸಜೆಸ್ಟ್ ಮಾಡೋದಕ್ಕೆ ಪವರ್ ಇದೆಯಾ? ನಾವು ಕಾನೂನು ತಜ್ಞರನ್ನ ಮಾತಾಡಿದಾಗ ಅವ್ರು ಹೇಳ್ತಾರೆ, ಇದು ಸ್ವೀಕೃತವಲ್ಲದ ವರದಿ ಇರೋದ್ರಿಂದ ಅಥವಾ ರಿಜೆಕ್ಟ್ ಆಗಿಲ್ದಲೇ ಇರೋ ವರದಿ ಇರೋದ್ರಿಂದ ಇದರ ಬೇಸಿಸ್ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ಆರ್ಡರ್ ಮಾಡಕ್ಕೆ ರಾಜ್ಯಪಾಲರಿಗೆ ಪವರ್ ಇಲ್ಲ. ಅವರು ಇದ್ರ ಬೇಸಿಸ್ ಮೇಲೆ CS ಗೆ, ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದು ಸಜೆಷನ್ಸ್ ಕೊಡಬಹುದು. ಹಾಗಾದ್ರೆ ಏನೂ ಮಾಡೋದಕ್ಕೆ ಆಗದಲ್ಲೇ ಇರುವಂತಹ ಒಂದು ಡಾಕ್ಯುಮೆಂಟ್ ಅನ್ನ 1861 ಪುಟಗಳ ವರದಿಯನ್ನ ನನಗೆ ಕೊಡಿ ಅಂತ ರಾಜ್ಯಪಾಲರು ಯಾಕೆ ಕೇಳಿದ್ರು? ಅದೇ ಇಂಪಾರ್ಟೆಂಟ್. ಆ ವರದಿಯಲ್ಲಿ ಮುಖ್ಯಮಂತ್ರಿಗಳು, ಆಗ ಮುಖ್ಯಮಂತ್ರಿ ಆಗಿದ್ದಂತಹ ಸಿದ್ದರಾಮಯ್ಯನವರ ಅವಧಿನಲ್ಲಿ ಡಿ ನೋಟಿಫಿಕೇಶನ್ ಮಾಡಿರೋ ಒಂದು ಪ್ರಕ್ರಿಯೆಯಲ್ಲಿ ಬೇಕಾದಷ್ಟು ಲೋಪದೋಷ ನಡೆದಿದೆ ಅನ್ನೋದು BJP ಯ ನಂಬಿಕೆ. ಈ 1861 ಪುಟಗಳ ಕಡತ ರಾಜಭವನಕ್ಕೆ ಸಿಕ್ಕಿದ್ರೆ ಇಡೀ ಪ್ರಕರಣದ ದಾಖಲೆ ಪ್ರತಿಪಕ್ಷಗಳು ಅದನ್ನ ಪಡ್ಕೋಬಹುದು, ರಾಜಭವನದ ಸಂಪರ್ಕದ ಮೂಲಕ ಪಡ್ಕೋಬಹುದು ಅನ್ನುವ ಒಂದು ನಂಬಿಕೆ BJP ನಾಯಕರದ್ದು.
ಕೆಂಪಣ್ಣ ಆಯೋಗ 1900 ಪುಟಗಳ ವರದಿಯನ್ನು ಕೊಟ್ಟಿದೆ. 1900 ಪುಟಗಳ ವರದಿ ಕೊಟ್ಟಿದೆ. ವರದಿ ಯಾಕೆ ಟೇಬಲ್ ಮಾಡ್ತಿಲ್ಲ ನೀವು? ನಿಮಗೆ ಪ್ರಾಮಾಣಿಕತೆ ಇದ್ರೆ, ನಿಮಗೆ ಬದ್ಧತೆ ಇದ್ರೆ ವರದಿನ ಟೇಬಲ್ ಮಾಡಬೇಕಿತ್ತು ನೀವು. ಆ ವರದಿಯಲ್ಲಿ ನನಗಿರೋ ಮಾಹಿತಿ ಪ್ರಕಾರ ಎಲ್ಲೆಲ್ಲಿ ತಪ್ಪಾಗಿದೆ ಅಂತ ಹೇಳಿದ್ದಾರೆ. ನೇರವಾಗಿ ಹೇಳಿಲ್ಲ ನೀವೇ ಕಳ್ಳ ಅಂತ ಹೇಳಿ. ಬದಲಿಗೆ ಕಳ್ಳನ ಚಹರೆ ಎಲ್ಲವನ್ನು ವಿವರಣೆ ಮಾಡಿದೆ. ಆ ಚಹರೆ ನಿಮಗೆ ಸೂಟಬಲ್ ಆಗೋ ರೀತಿನಲ್ಲಿ, ನಿಮಗೆ ಹೋಲಿಕೆ ಆಗೋ ರೀತಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಾಮಾನ್ಯ ಜ್ಞಾನ ಇರೋರಿಗೆ ಎಲ್ರಿಗೂ ಅರ್ಥ ಆಗುತ್ತೆ ನಿಮ್ಮ ಸರ್ಕಾರ ಅರ್ಕಾವತಿ ಬಡಾವಣೆಯಲ್ಲಿ ಭ್ರಷ್ಟಾಚಾರ ನಡೆಸಿದೆ ಅನ್ನೋದು, ಆ ನಿಮ್ಮ ಸರ್ಕಾರ ಅಕ್ರಮವಾಗಿ ಡಿನೋಟಿಫಿಕೇಶನ್ ಮಾಡಿದೆ ಅನ್ನೋದನ್ನ ಅದರಲ್ಲಿ ಉಲ್ಲೇಖ ಮಾಡಿದೆ.
ರವಿ ಅವರು ಹೇಳಿದ್ದಾರೆ ಪಬ್ಲಿಕ್ ಡಾಕ್ಯುಮೆಂಟ್ ಅದು ಪಬ್ಲಿಕ್ ಅಲ್ಲಿ ಇಡಬೇಕು ನೀವು ಅಂತ ಹೇಳಿದ್ದಾರೆ. ಹಾಗಾದ್ರೆ ಪಡ್ಕೊಂಡು ಈಗ ಕೆಂಪಯ್ಯ ಕಮಿಷನ್ ರಿಪೋರ್ಟ್ ಅದನ್ನ ಅಕ್ಸೆಪ್ಟು ಮಾಡಿಲ್ಲ, ರಿಜೆಕ್ಟು ಮಾಡಿಲ್ಲ. ಹಾಗೆ ಈ ಸರ್ಕಾರ ಒಪ್ಪಿಗೆನೂ ಕೊಡದಲೇ ಇರುವಂತಹ ರಿಪೋರ್ಟಿನ ಬೇಸಿಸ್ ಮೇಲೆ ನೀವೇನ್ ಮಾಡಕ್ಕಾಗತ್ತೆ? ಕೆಂಪಯ್ಯ ಕಮಿಷನ್ ಕತೆ ಅಷ್ಟೇ. ಆದ್ರೆ ಅಲ್ಲಿರುವ ಡಾಕ್ಯುಮೆಂಟ್ಸ್ ಅನ್ನ ಎತ್ಕೊಂಡು ಪ್ರತ್ಯೇಕವಾಗಿ ಆ ಡಾಕ್ಯುಮೆಂಟಿನ ಆಧಾರದ ಮೇಲೆ ರಾಜ್ಯಪಾಲರಿಗೆ ದೂರು ಕೊಡುವಂತಹ ಒಂದು ತಂತ್ರ ರೂಪಿಸಲಾಗಿದೆ. ಕೆಂಪಣ್ಣ ಆಯೋಗದ ಹೆಸರನ್ನೇ ಹೇಳೋದಿಲ್ಲ. ಆ ಡಾಕ್ಯುಮೆಂಟ್ನ ಆಧಾರದ ಮೇಲೆ ಆ ದಾಖಲೆಗಳನ್ನ ಸಂಗ್ರಹಿಸಿ ಅದನ್ನು ಕಾನೂನು ತಜ್ಞರ ವಶಕ್ಕೆ ಕೊಟ್ಟು ಅದರ ಆಧಾರದ ಮೇಲೆ ಈ ಸರ್ಕಾರವನ್ನ ಹೇಗೆ ಫಿಕ್ಸ್ ಮಾಡಬಹುದು ಅನ್ನೋದನ್ನ ಪ್ರತ್ಯೇಕವಾಗಿ ದೂರುಗಳ ಒಂದು ಪಟ್ಟಿಯನ್ನ ಮಾಡಿ ಇದರ ಬೇಸಿಸ್ ಮೇಲೆ ನೀವು ಸಿಎಂ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ರಾಜ್ಯಪಾಲರಿಗೆ ಅವರು ದೂರನ್ನ ಕೊಡೋದಕ್ಕೆ ತಂತ್ರವನ್ನು ರೂಪಿಸಲಾಗ್ತಿದೆ ಅನ್ನುವ ಮಾಹಿತಿ ನನಗೆ the ಪೋಸ್ಟ್ಗೆ ಲಭ್ಯ ಆಗಿದೆ. ಇದು ಒಂದು ರೀತಿಯಲ್ಲಿ ಕಾನೂನು ಜಿಜ್ಞಾಸೆ ಅಷ್ಟೇ ಅಲ್ಲ, ರಾಜ್ಯಪಾಲರಿಗೆ ಪವರ್ ಇದೆಯೋ ಇಲ್ವೋ ಅನ್ನುವಂತಹ ಕಾನೂನು ಜಿಜ್ಞಾಸೆ ಅಷ್ಟೇ ಅಲ್ಲ, ಇದು ಎರಡನೇ ಸುತ್ತಿನ ಜಟಾಪಟಿಗೆ ಸಿಎಂ ಮತ್ತು ರಾಜ್ಯಭವನದ ನಡುವಿನ, ರಾಜ್ಯಪಾಲರ ನಡುವಿನ ಎರಡನೇ ಸುತ್ತಿನ ಜಟಾಪಟಿಗೆ ಇದೀಗ ಅಖಾಡವನ್ನ ಸಜ್ಜುಗೊಳಿಸಿದೆ. ಈ ಒಂದು ಅವೈಲಬಲ್ ರಾಜಭವನಕ್ಕೆ ಕಳಿಸಿಕೊಡುವ ದಾಖಲೆಗಳ ಆಧಾರದ ಮೇಲೆ BJP ಯವರು ಯಾವ ರೀತಿಯ ರಣತಂತ್ರವನ್ನ ಈ ಸರ್ಕಾರದ ವಿರುದ್ಧ ಸಾರಬಹುದು ಅನ್ನೋದು ಅತ್ಯಂತ ಕುತೂಹಲಕಾರಿಯಾದಂತಹ ಸಂಗತಿ ಆಗಿದೆ. ಒಟ್ಟಾರೆ ಇದು ಮತ್ತೊಂದು ಸುತ್ತಿನ ಸಂಘರ್ಷಕ್ಕೆ karnataka ರಾಜ್ಯ ರಾಜಕಾರಣವನ್ನ ಒಂದು ಹೊಸ ಮಜಲಿಗೆ, ಜಟಾಪಟಿಯ ಮಜಲಿಗೆ ಕೊಂಡೊಯ್ತಿರೋದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಅಥವಾ ಯಾರಿದ್ದಲ್ಲಿ ಬಲಿಯಾಗ್ತಾರೋ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಇಲ್ಲಿಗೆ ಸದ್ಯಕ್ಕೆ ಈ ಮಾತನ್ನ ನಿಲ್ಲಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.